Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಸಂಜು ವಿಲೇಜ್ ವ್ಲಾಗ್ಸ್. ನಾನು ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನಾನು ಮತ್ತು ಆಂಟಿ ಇಬ್ಬರೂ ಇವತ್ತು ಚಂದ್ರಾಯಪಟ್ಟಣಕ್ಕೆ ಬಂದಿದ್ವಿ. ಸೊ ಇವಾಗ ಹೋಗ್ತಾ ಇರೋದು ನಾ ಆಂಟಿ ಇದ್ದಾರಲ್ವ, ಅವರ ಅಕ್ಕನ ಮಗಳು ಮನೆಗೆ. ಸೊ ಊಟಕ್ಕೆ ಅಂತ ಹೋಗ್ತಾ ಇದ್ದೀವಿ. ನಾವು ಚಂದ್ರಾಯಪಟ್ಟಣಕ್ಕೆ ಬಂದಿರೋದು ಅವ್ರಿಗೆ ಗೊತ್ತಿಲ್ಲ. ಹಿಂಗೆ ಸಡನ್ನಾಗಿ ಆಂಟಿಗೆ ಫೋನ್ ಸುಮ್ಮನೆ ಫೋನ್ ಮಾಡಿದರು, ಹಿಂಗೆ ಚಂದ್ರಾಯಪಟ್ಟಣದಲ್ಲಿ ಇದ್ದೀವಿ ಅಂತ ಅಂದಿದ್ದಕ್ಕೆ ಅವರು ಬನ್ನಿ ನಾನ್ ವೆಜ್ ಮಾಡಿದ್ರಂತೆ, ಹಾಗಾಗಿ ಬನ್ನಿ ಊಟ ಮಾಡ್ಕೊಂಡು ಹೋಗಿ ಅಂತ ಅಂದ್ಬಿಟ್ಟು ಹೇಳಿದರು. ಹಾಗಾಗಿ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಈ ವಿಡಿಯೋ ನಿಮಗೆ ಒಂಚೂರು ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಬಂದು ಕೂತ್ಕೊಂಡಿದ್ದೀವಿ.
ಪ್ಲೇಟಿಗೆ.
ಊಟ ಮಾಡಿಕೊಂಡು ಹಾಗೇನೆ ಕೂತ್ಕೊಂಡಿದ್ವಿ, ಮಾತಾಡಿಕೊಂಡು. ತುಂಬ ಚೆನ್ನಾಗಿತ್ತು. ವೆರೈಟಿ ವೆರೈಟಿ ಮಾಡಿದರು, ನನಗಂತೂ ತುಂಬ ಇಷ್ಟ ಆಯಿತು. ಹೊಟ್ಟೆ ತುಂಬ ಊಟ ಮಾಡಿಕೊಂಡು ಮಾತಾಡ್ಕೊಂಡು ಕೂತಿರ್ಬೇಕಾದ್ರೆ ಇವನು ಡ್ಯಾನ್ಸ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದ. ಡ್ಯಾನ್ಸ್ ಕ್ಲಾಸ್ಗೆ ಹಾಕಿದಾರಂತೆ. ತುಂಬ ಧೈರ್ಯದಿಂದ ಯಾರಿಗೂ ಎದುರುತಾನೆ ಇರಲಿಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಯಿದ್ದ ಡ್ಯಾನ್ಸ್ನ. ನಗಾಡ್ಕೊಂಡು ರೇಗಿಸ್ಕೊಂಡು ಮಾತಾಡ್ಕೊಂಡು ಕೂತ್ಕೊಂಡಿದ್ದು. ಇವರು ಬಂದ್ಬಿಟ್ಟು ಶಾಂತಾಂಟಿ ಇದ್ದಾರಲ್ವ, ಅವರ ಅಕ್ಕ ಇವರು. ಸೊ ತುಂಬ ಚೆನ್ನಾಗಿ ಮಾತಾಡಿಸಿದ್ರು, ನಂಗೆ ತುಂಬ ಇಷ್ಟ ಆಯಿತು ಆಂಟಿ. ಇದೇ ಫಸ್ಟ್ನೇ ಪರಿಚಯ, ಯಾವತ್ತೂ ಮಾತಾಡಿರಲಿಲ್ಲ, ವಿಡಿಯೋದಲ್ಲಿ ನೋಡ್ತಾ ಇದ್ರಂತೆ. ಸೊ ಆಂಟಿ ನನಗೆ ಫ್ರೆಂಡ್ ಆಗೋದಕ್ಕಿಂತ ಮುಂಚೆ ಅವ್ರ ಊರಿಗೊಂದ್ಸಲ ಬಂದಾಗ, ನಾನು ಅಂದರೆ ನಮ್ಮ ಊರಿಗೊಂದ್ಸಲ ಬಂದಾಗ ಅವ್ರನ್ನ ನೋಡಿದ್ದೆ, ಆದರೆ ಯಾವತ್ತೂ ಮಾತಾಡ್ಸಿರ್ಲಿಲ್ಲ. ನಮ್ಮ ಅಮ್ಮನ ಥರನೇ ಮಾತಾಡೋ ಸ್ಟೈಲ್ ಆಗಿರ್ಬೋದು, ಮಾತಾಡೋದೆಲ್ಲ ಚೆನ್ನಾಗಿ ಮಾತಾಡ್ತಾರೆ ಆಂಟಿ. ಶಾಂತ ಆಂಟಿಗಿಂತನೂ ತುಂಬ ಚೆನ್ನಾಗಿ ಬೇಗನೆ ಹೊಂದ್ಕೋತಾರೆ. ಸೊ ಆಂಟಿ ನನಗೆ ತುಂಬ ಇಷ್ಟ ಆದರು. ಆಂಟಿ ತುಂಬ ದಿನದಿಂದ ಹೇಳ್ತಾ ಇದ್ರು ಒಂದು ವಾಚ್ ತೊಗೋಬೇಕು, ಚಂದ್ರಾಯಪಟ್ಟಣಕ್ಕೆ ಹೋದಾಗ ನೆನ್ಸು ತೊಗೊಳ್ಳೋಣ ಅಂತ ಅಂದ್ಬಿಟ್ಟು. ಹಾಗಾಗಿ ನಾನೇನೇ ಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ, ಬನ್ನಿ ಕೊಡಿಸ್ತೀನಿ ತೊಗೊಳ್ಳಿ ಅಂತ ಅಂದ್ಬಿಟ್ಟು. ಸೊ ಇದನ್ನು ಸರ್ಪ್ರೈಸಾಗಿ ಏನು ಕೊಡಿಸ್ತಾ ಇಲ್ಲ, ಹೇಳ್ದೆ ಮೊದಲೇ ನಾನೇ ಕೊಡಿಸ್ತೀನಿ ತೊಗೊಳ್ಳಿರಂತೆ ಬನ್ನಿ ಅಂತ ಅಂದ್ಬಿಟ್ಟು. ಸೊ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇವಾಗ ಚಂದ್ರಾಯಪಟ್ಟಣಕ್ಕೆ ರೀಚ್ ಆದ್ವಿ. ಸೊ ವಾಚ್ ಅಂಗಡಿ ಮುಂದೆನೇ ನಿಂತಿದ್ದೀವಿ. ಇವಾಗ ವಾಚ್ ಅಂಗಡಿಗೆ ಹೋಗ್ಬಿಟ್ಟು ಆಂಟಿಗೆ ಒಂದು ವಾಚ್ ಕೊಡಿಸ್ಕೊಂಡು ಕರ್ಕೊಂಬರ್ತೀನಿ.
ಯಾವ್ದು ನಿನ್ ಇಷ್ಟ ಯಾವ್ದು ಅದು, ನಾನೇನ್ ಕೇಳಲ್ಲ.
ಸರಿ ಬನ್ನಿ ಹೋಗೋಣ. ಇರಿ ಇರಿ ಇರಿ. ಹಾ, ಏನ?
ನಿನ್ಗೆ ನನ್ ಭಯನ ಬಿಡೋಕೆ ಭಯನ ನಿನ್ಗೆ ಎತ್ಲಾಗ ಸಿಗಾಕತ್ತದೆ ಅಂತನಾ ನಾನು.
ಹಾಂ.
ಆಂಟಿ
ಹಾಯ್.
ಯಾವ್ದು ಬೇಕೋ ತಗೊಳ್ಳಿ ಆಂಟಿ.
ಹ್ಮ್.
ನೋಡಿ ಯಾವ್ದು ತಗೋತೀರ
ಯಾವುದೋ ಒಂದು ಯಾವುದೋ ಒಂದು.
ತೋರಿಸಿ.
ಇಲ್ಲಿ ಇದಾಗಿ
ಅದಕ್ಕೆ ಕುತ್ಕೊಂಡವ್ರು ರಶ್ ಆಗ್ಬಿಟ್ಟವ್ರೆ. ನಾವು ಮಾತಾಡಲ್ಲ.
ಫ್ರೆಂಡ್ಸ್, ಇವಾಗ ವಾಚ್ ಎಲ್ಲ ತಗೊಂಡಿದ್ದಾಯ್ತು. ಆಂಟಿ ಕೊಡಿಸ್ದೆ ವಾಚ್ನ. ಇವಾಗ ಹೋಗ್ತಾ ಇದೀವಿ. ಇರಿ ಇರಿ ಇರಿ.
ಯಾವ ಕಲರ್?
ಒಂದು ಮೆರೂನ್ ಕಲರ್ ಬಳೆ ಕೊಡಿ. ಒಂದು ಡಜನ್ ಒಂದು ಡಜನ್ ಎರಡು ಡಜನ್ ತಗೋತೀರ?
ಒಂದು ಡಜನ್ ಬರ್ದದ ಅದೋಗ ಚೀಟಿ ಎಲ್ಲ
ಒಂದು ಡಜನ್.
ಮರೂನ್ ಕಲರ್.
ಎರಡೆರಡು ಹಾಕಿದೆ. ಶಾಂಪ್ ಇಲ್ವಂತೆ. ಯಾವ ಥರ ಬೆಳಕ?
ಹಾಂ ಆಂಟಿ, ಯಾವ ಥರ ಬಳೆ ಬೇಕಂಟಿ?
ಅದೇ ಸೀರೆಗೆ.
ಸಿ ಅದೇ ಸೀರೆ ಕಲರ್ ಗೊತ್ತು, ಮರೂನು.
ನೀರನ್ನ ನೂರು ರೂಪಾಯಿ ಡಜನ್ ಕೊಡೋಣ.
ತೆಗೀರಿ ನೋಡೋಣ.
ಸೈಜ್ ಅದಕ್ಕೆ ಚಿಕ್ಕದು
ಇನ್ನೂ ಚಿಕ್ಕದ? ಇದೇ ಚಿಕ್ಕ, ಇನ್ನೂ ಚಿಕ್ಕ.
ಚಿಕ್ಕದು ನಾನು ಹೇಳಿಲ್ವಾ?
ದೊಡ್ಡಗಿದ್ದಾವೆ, ದೊಡ್ಡಗಿದ್ದಾವೆ.
ನೋಡ್ಕೊಡ್ತೀವಿ.
ದೊಡ್ಡದೈತೆ ನೋಡಿ ಇಲ್ಲಿ.
ಬೇಕು.
ಇಲ್ಲ ಇಲ್ಲ. ಏ, ಏನ್ ತಾಳದು?
ಮತ್ತೆ ನಾನು ಸಂಜೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ನಾನು ಅಮ್ಮನ ಮನೆಗೆ ಬಂದೆ, ಶಾಂತ ಆಂಟಿ ಅಲ್ಲೇ ಇದ್ದಾರೆ. ಸೊ ಇವಾಗ ಕಾಫಿ ಇಡ್ತಾ ಇದ್ದೀನಿ. ಪ್ರಮೋದ ಕೂಡ ಬಂದಿದ್ದ. ಫ್ರೆಂಡ್ಸ್, ಇವಾಗ ನಮ್ಮ ಅಮ್ಮನೂರಿಗೆ ಬಂದಿದ್ದೀನಿ.
ಎರಡು ತಿಂಗಳು ಅಲ್ಲೇ ಮಾಡ್ತಾರಂತೆ.
ನಾನೇನ್ ಮಾಡೋದು?
ಇದು ಇದು
ಚೆನ್ನಾಗ ವರ್ಷ ಸರಿ ಮಾಡಿಲ್ಲ ನಾವು.
ತಲೆನೋವು
ಆದ್ರೂ
ಸೋರ್ತಾವ ಎಲೆ ಇಲಿ ಕಡ್ದವ್ ಕಣೆ, ಅದ್ರೊಳಗೆ ಇವಳು ಗುಜ್ಜಾಳೆ.
ಕರ್ಕೊಂಡಾದ್ಮೇಲೆ ಅಮ್ಮ ಚ ಬಾಜಕಳಿಗೆ ಹೋಗೋಣ ಅಂತ ಕರೀತು.
ಹ್ಞೂ ಫ್ರೆಂಡ್ಸ್, ಇವಾಗ ನಾ ಅಮ್ಮನು ಮತ್ತು ಪ್ರಮೋದನು ಅವರೆಕಾಯಿ ಸುಲಿತಿದ್ದಾರೆ. ನಾಳೆ ಚಿಲ್ಕವ್ರೆ ಬಾತ್ ಮಾಡೋಣ ಅಂತ ಅಂದ್ಬಿಟ್ಟು
ಅವಳು ಒಂದು ಹೊಸ ಪೆನ್ಸಿಲ್ ತಗೊಬಿಟ್ಟು ಗೀಚ್ಕೊಂಡ್ ಕೂತಿದ್ಲು ಬುಕ್ಕಿಗೆ.
ಚಿಲ್ಕವ್ರೆ ಬಾತ್.
ಅದು
ಇದನ್ನು ಇದೆಲ್ಲ
ಮತ್ತೆ ಬೆಳಗ್ಗೆ ಎದ್ದು ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ ಟಿಫನ್ ಮಾಡೋಣ ಅಂತ ಅಂದ್ಬಿಟ್ಟು ಅವರೆಕಾಳನ್ನ ಚಿಲುಕಿಸ್ತಾ ಇದ್ದೀನಿ. ಅವರೆಕಾಳು ಪಲಾವ್ ಅಂತಂದರೆ ನಮ್ಮ ಮನೇಲಿ ಎಲ್ಲರಿಗೂ ಕೂಡ ಫೇವ್ರೇಟು. ಸೊ ಈ ಸಲ ಎಲ್ಲೂ ಅವರೆಕಾಯಿ ಅಂದರೆ ಅವರೆಕಾಳನ್ನೇ ತಿಂದಿಲ್ಲ, ಅಪರೂಪ ಆಗೋಗ್ಬಿಟ್ಟೈತೆ ನಮಗೆ. ಅಮ್ಮ ಹಾಕಿದ್ದಾರೆ, ನಾವು ಹಾಕಿಲ್ಲ. ಹಾಗಾಗಿ ಇವತ್ತು ಈ ಸಲ ಎಲ್ಲೂ ತಿಂದಿಲ್ಲ ಜಾಸ್ತಿ. ವರ್ಷ ವರ್ಷವೂ ಕೂಡ ಜಾಸ್ತಿ ತಿಂತಾಯಿದ್ವಿ, ಹಾಕ್ತಾ ಇದ್ದೋ ನಮ್ಮ ತೋಟಕ್ಕೆ ಹೊಲಕ್ಕೆ. ಈ ಸಲ ಹಾಕಿಲ್ಲ, ಹಾಗಾಗಿ ಅಪರೂಪದಂಗೆ ತಿಂತಾಯಿದ್ದೀವಿ. ನಿನ್ನೆ ನೈಟೇನೆ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಅಮ್ಮ ಕೈಲಿ ಎಲ್ಲ ಸು ಚಿಲುಕು ಸುಲಿಸ್ಬಿಟ್ಟು ಇಟ್ಟಿದ್ದೆ ಬೆಳಗ್ಗೆ ಟಿಫನ್ ಮಾಡೋಕ್ಕೆ ಅಂತ ಅಂದ್ಬಿಟ್ಟು.
ಏನು ಮಜ್ಜಿ, ಮಜ್ಜಿ ಏನ್ ಮಾಡ್ತಿದ್ದೀರಾ?
ಏ ಕಾಳಿಲ್ವಲ್ಲ, ಚಿಲ್ಕೋರೆ ಬಾತ್ ಮಾಡೋಣ ಅಂತ ಕಾಳ ಇಡ್ತಾ ಇದೆ.
ವಾ, ಆಯ್ತಾ? ಮಾ ಇದು ಚಿಲುಕ್ಸಿ.
ಹ್ಞೂ ಆಯ್ತು.
ಅವ ಹಾಕ್ಬಿಡ್ತೀನಿ.
ಹಾ ಸುಮ್ಮನೆ ತೆಗಿ ಹಾಕ್ಬಾಳ ಸುಮ್ಕೋತೀನಿ ನಾನು. ನಿನ್ ಮುದ್ದು ಸುಮ್ಮನೆ ಕೈ ಹಿಡ್ಕೊಳಕ್ಕಾಗಲ್ಲ. ಏ ನೋಡಲಿ, ಇಲ್ಲಿ ನೋಡಲಿ, ಅದ್ರೊಳಗೆ ಅವಸ್ಕೊಂಡು ಅವಸ್ಕೊಂಡು ಮುರ್ಕ ಮುರ್ಕೊಂಡ್ ತಿನ್ನ ತಿಂತಾರೆ. ಅದೆಲ್ಲ ಅವಸ್ಕೊಂಡು ಇರ್ತಾರಪ್ಪ.
ಇಲ್ಲ, ದಾಡಿನಲ್ಲಿ
ಏ ಇದ್ರೆ ನೋಡಿ, ಇನ್ನೊಂದೆರಡು
ನಾನೇ ನೋಡಕ್ ಹೋಗ್ತೀನಿ,
ಹಾ
ಇನ್ನೊಂದೆರಡು ಇದ್ರೆ
ಎಲ್ಲ ನೋಡಕ್ ಹೋಗಲ್ಲ ನಾಳೆ ನೋಡಿದೆ.
ಏ ತಾಳಸ್ಕೊತಾಡೋಕೆ ಬಂತ ಹಸ್ಕೊಳ್ಳಿ.
ಹ್ಞೂ ಮಾಡು, ಗೊತ್ತೊಂಡೈತೀನಿ, ಸಿಗಾಕ್ತೀನಿ.
ಹ್ಞೂ ಕತ್ಕತ್ರ ಸಾಕೆ
ಇಲ್ಲ ಇಲ್ಲ, ಸಾರು ಮಾಡು.
ನೀನೇ ಮಾಡ್ಕೊಂಡು ಕುಡಿ.
ಏ ಸಾರು ಮಾಡು.
ನಿಮ್ಮ ನಿಮ್ಮ ಅಮ್ಮ ಹದಿನೈದು ದಿವಸ ಆಯ್ತಲ್ಲ ಬರೋದು, ಮಾಡಿಕೆ ಮಾಡಿಕೆ.
ಮಡುಗಲ್ಗೆಲ್ಲ ಹೇಳು.
ಉದು ಉದು ಇಲ್ಲ, ಹಿಂಗೆ ಇಟ್ಕೊಂಡು. ಹಾಂ.
ಇವಾಗ ತಿಂಡಿ ಎಲ್ಲ ತಿಂದ್ಬಿಟ್ಟು ಆಚೆ ಕುತ್ಕೊಂಡಿದೀವಿ. ಸವಿತಾರ ಅಜ್ಜಿ ಬಂದಿದ್ದಾರೆ. ಸೊ ಅಜ್ಜಿ ಸವಿತಾರ ಅಮ್ಮಂಗೆ ಪಾಪ ಇವಾಗ ದಿನ ಬಿದ್ದು ಕೈಯೆಲ್ಲ ಮುರ್ಕೊಂಡಿದ್ದಾರೆ, ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ. ಹಾಗಾಗಿ ಅಜ್ಜಿ ಶಾಂತ ಆಂಟಿಗೆ ಸುಮ್ಮನೆ ಯಾರೋ ಕಮೆಂಟ್ ಮಾಡಿದ್ರು ಎಷ್ಟು ವರ್ಷ ಅಂತ ಅಂದ್ಬಿಟ್ಟು. ನಾನು ಹಾಗೆ ತಮಾಷೆಗೆ ಕಾಮಿಡಿ ಮಾಡಿಕೊಂಡು ಆಂಟಿಗೆ ನಲ್ ಅಂದರೆ ಅವ್ರಿಗೆ age forty two forty three ಆಗೈತೆ ಹಾಗಂತ ಹೇಳಿದ್ಕೆ ಆಂಟಿ ನನಗೆ ಅಷ್ಟೊಂದಾಗಿಲ್ಲ, ಇನ್ನು ಒಂದು ತರ್ಟಿ ಸಿಕ್ಸ್ ತರ್ಟಿ ಸೆವೆನ್ ಸುಮ್ಮನೆ ತಮಾಷೆ ಮಾಡ್ತಾಯಿದ್ರೆ ಹಂಗೆ ರೇಗಿಸ್ತಾ ಇದ್ದೆ. ಅದಕ್ಕೂ ಬಂದು ಬ್ಯಾಡ್ ಕಮೆಂಟು, ಶಾಂತ ಆಂಟಿ ಹಂಗೆಲ್ಲ ಅನ್ಬೇಡಿ, ರೇಗಿಸ್ಬೇಡಿ ಪಾಪ, ನಿಮ್ಗೆ ತುಂಬ ಒಳ್ಳೆ ಫ್ರೆಂಡು. ಫ್ರೆಂಡೇನೆ, ಒಳ್ಳೆ ಫ್ರೆಂಡ್ ಇಲ್ಲ ಅಂತ ಹೇಳ್ತಿಲ್ಲ, ಒಳ್ಳೆ ಫ್ರೆಂಡೇನೆ. ನಮ್ಮಿಬ್ರು ಅವ್ರಿಗೆ ಅಷ್ಟೊಂದು ಬೇಜಾರಿಲ್ಲ. ಈಗ ಸುಮ್ಮನೆ ಇವ್ರು ಬಂದ್ಬಿಟ್ಟು ನಮ್ಮಿಬ್ರ ಮಧ್ಯೆ ಬಂದು ಜಗಳ ತಂದಿಕ್ತಂಗೆ ಆಗುತ್ತೆ.
ಯಾಕೆಂತಂದ್ರೆ ಇವಾಗ ನಾವು ಸುಮ್ಮನೆ ತಮಾಷೆ ಮಾತಾಡ್ಬೇಕಾದ್ರೆ ಇವ್ರು ಆ ಥರ ಹೇಳಿದ್ರು ಅಂತಂದ್ರೆ ಅವ್ರಿಗೂ ಮನ್ಸಿಗೆ ಬೇಜಾರಾಗುತ್ತೆ, ಈ ಥರ ಹೇಳಿದಾರೆ ಅಂತ ಅಂದ್ಬಿಟ್ಟು. ಈಗ ಸುಮ್ಮನೆ ನೋಡೋರು ನೋಡಿ ಸುಮ್ಮನೆ ನೋಡಲ್ಲ, ಬ್ಯಾಡ್ ಕಮೆಂಟ್ ಮಾಡ್ಬಿಟ್ಟು ಇಬ್ರಿಗೂ ಜಗಳ ತಂದಿಟ್ಟಂಗೆ ಆಗುತ್ತೆ ಅಷ್ಟೇ. ಏನು ತಿಂಡಿ ತಿಂದ್ರಿ? ಏನು ತಿಂಡಿ ತಿಂದ್ರಿ? ತಿಂಡಿ ಏನು ತಿಂದ್ರಿ?
ಏಮ್ ಕೊಟ್ಟಿಲ್ಲವ ಏಮಕ್ಕ
ಯಾರು ನಿಮಗೆ ಅಕ್ಕನಾ? ಅಕ್ಕನಾ? ಅಕ್ಕ ಅಂತಿರಲ್ಲ, ಅಕ್ಕ ಅಂತಾರೆ ನಮ್ಮ ಅಮ್ಮಂತು.
ಹೊಟ್ಟೆ ಕೊಟ್ಟಲ್ ಕಣೋ ಅವಳು.
ಎಷ್ಟು ವರ್ಷ?
ಅಯ್ಯೋ ಯಾರಪ್ಪ ಲೆಕ್ಕ ಬಂತು
ಒಂದ್ ಅನ್ ಅಂದಾಜ್ ಮೇಲೆ ಎಷ್ಟಾಯ್ತೆ?
ಏನೋ ಹದಿನಾಲ್ಕು ಹದಿನೈದು ವರ್ಷ ಆಗಿರ್ಬೇಕಲ್ಲ ಆಟ ಏನ
ಅವ್ರಿಗೆ ಲೆಕ್ಕ ಬರಲ್ವಲ್ಲ,
ಲೆಕ್ಕ ಮಾಡ್ಕೊಂಡಿಲ್ಲ ಕಣ ನಾನು.
ಆಗ ಹತ್ತು ಹನ್ನೆರಡು ಐತಿ, ಈಗ ಹನ್ನೊಂದು ಹದಿನಾಲ್ಕು ಹದಿನೈದು.
ಲೆಕ್ಕ ನಂಬರ್ಸ್ ಗೊತ್ತಿಲ್ವ ಗೊತ್ತಿರಲ್ವಲ್ಲ, ಹಂಗಂತಾರ ಅಷ್ಟೇ.
ಅದೇ ನೋಡಿ, ಅಲ್ಲಿ ನೋಡೋದು ಹೆಂಗ್ ಹೆಂಗ್. ಸವಿತ್ ವಿಡಿಯೋ ಕಾಲ್ ಮಾಡಿ ಹೇಳಿ. ಸವಿತ್ ವಿಡಿಯೋ ಕಾಲ ನೀವು ಮಾತಾಡು, ಮಾತಾಡಲ್ಲಿ ವಿಡಿಯೋ ಫೋನಲ್ಲಿ ವಿಡಿಯೋ ಕಾಲಲ್ಲಿ ಬರಗೇನೀಗ.
ಸವಿತಾ ಗೊತ್ತಾಯ್ತೆ ಒಂದು ಸಕಲ
ಅಲ್ಲಿ ಸವಿತಾ
ಸವಿತೆ ಬಾರ ಹೋಗಿವೆ. ನಿಮ್ಮ ಅಕ್ಕ ಕೈ ಮುರ್ಕೊಂಡು ಹಾಸ್ಪಿಟ್ಲ್ ಬಿದ್ದವಳೆ.
ಬತ್ತಾಳಂತೆ, ಕರಿಬೇಕಂತೆ.
ಕರಿಬೇಕಂತ ನೀನು ಕರಿ ಕರಿಬೇಕಂತೆ.
ಸವಿತೆ ಬಾರವ
ನಾ ಸುಮ್ಮನೆ ತಮಾಷೆಗೆ ಮಾತಾಡ್ತಿರೋದು, ಅಜ್ಜಿನ ರೇಗಿಸ್ತಿರೋದು. ಅದಕ್ಕೂ ಬ್ಯಾಡ್ ಕಮೆಂಟು ಬೇ ತಪ್ಪಾಗಿ ತಿಳ್ಕೊಳಕ್ ಹೋಗ್ಬಿಡಿ. ಈ ತರ ಒಂದು ರೇಗ್ಸೋದ್ರಿಂದ ಸುಮ್ಮನೆ ತಮಾಷೆಗೆ ರೇಗ್ಸೋದು ಅಷ್ಟೇ, ಖುಷಿಗೆ. ನೋಡಿ ಎಂಜಾಯ್ ಮಾಡಿ, ಇಷ್ಟ ಇಲ್ಲ ಅಂದ್ರೆ ನೋಡಕ್ ಹೋಗ್ಬಿಡಿ.
ಅಜ್ಜಿ ಮಕ ನೋಡಿ, ಅಜ್ಜಿ ಅಜ್ಜಿ ಮಕ ನೋಡಿ ಎಷ್ಟು ಲುಕ್ ಆಗೈತಿ.
ಕ್ಯೂಟ್ ಆಗೈತೆ ಪಾಪ, ವಯಸ್ಸಾದಾರಲ್ವಾ. ಇವ್ರ ಹತ್ರ ಆಡ್ದೇನೆ ಇನ್ ಯಾರ ಹತ್ರ ಆಡಕ್ಕಾಗುತ್ತೆ?
ಹೆಂಗೆ ನಡ್ಕೊಂತ ಅಳಿತಾಳವ
ಇನ್ಯಾರು ಕೊಟ್ಟಾಡ್ತಿ
ನಿಮ್ಗೆ ಗೊತ್ತಾಗಲ್ಲ.
ಇನ್ಯಾರು ಕೊಟ್ಟಾಡ್ತಿದ್ದಾಳವ ಅಂತ ಅವರೇ ಅಂತಿದ್ದಾರೆ, ಅವ್ರಿಗೆ ಬೇಜಾರಿಲ್ಲ.
ಸಾಯಂಕಾಲ ಹೊಟ್ಟೆಲಾಗ ಒಂದು ಅಡುಗೆ ಮಾಡಿಕೊಡೋಳು ಯಮಕ್ಕ.
ಹಲೋ
ಅದ್ರ ಮ್ಯಾಲೆ ಮಾಡಕ್ಕೆ ಬರೋಕ್ಕಿಲ್ಲ ನನಗೆ, ಅದ್ರ ಮಾಡ್ಕೊಂಡು ತಿನ್ಬಿಡಿವೆ.
ಆಯ್ತಲ್ಲ,
ಹ್ಮ್ ನೋಡು ಸವಿತಾ ಎಲ್ಲವಳೆ, ಮಾತಾಡು ಮತ್ತೆ.
ಮಾತಾಡು.
ಏ ಸವಿತೆ ಬಾರಾಗಿ ಬಯ್ಯುವೆ. ನಿಮ್ಮ ಅಕ್ಕ ಕೈ ಮುರ್ಕೊಂಡು ಹಾಸ್ಪಿಟ್ಲ್ ಬಿದ್ದವಳೆ,
ಹ್ಮ್
ಬಂದು ಹೋಗು.
ಬರಲ್ವಂತೆ,
ಬಡ್ಲಾಟ್ ಏನು ಮಾಡೋಕತ್ತಿಲ್ಲ, ಯಾಕೋ ಬರೋಕತ್ತಿಲ್ಲ.
ಅವಳಿಗೂ ಅಲ್ಲಿ ಕೆಲ್ಸ ಎಲ್ಲ ಇರಲ್ವಾ, ಬತ್ತಾಳಂತೆ ಸುಮ್ನಿರಿ.
ಆಯ್ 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 ಈಗ I I I ಸಂಜಕ ಈಗ ನೀನೇ ಹೋಗ್ಬೇಕಂತೆ, ಒಂಟಿರು ಬತ್ತ.
ಉಲ್ಟಾ ಪುಲ್ಟಾ ಟಿ ಶರ್ಟ್ ಹೋಗಿದೆ, ನೀನೇ ಹೇಳ್ಬರ್ಲ, ಬರ್ಲ ಹೇಳಿ ಸುಮ್ಮನೆ ಇಲ್ಲಿ ಬರ್ಲ.
ನೀನು ಒಂಟಿರ್ಬೇಕಂತೆ, ಸವಿದ್ ಬತ್ತಾಳಂತೆ.
ಹಾಂ ಹಾಂ
ನೀನು ಒಂಟಿರ್ಬೇಕಂತೆ, ಕರ್ಕೊಂಡಿದ್ದಾಳಂತೆ, ಬಂದ್ಬಿಟ್ಟು ಆಟ ಮಾಡ್ಕೊಂಡು ಕರ್ಕೊಂಡಿದ್ದಾಳಂತೆ.
ನನ್ನ
ಹ್ಞೂ, ಒಂಟಿರ್ಬೇಕಂತೆ. ಹೋಗು, ಸ್ನಾನ ಮಾಡ್ಕೊಂಡು ಒಂಡೋಗು, ಸ್ನಾನ ಮಾಡ್ಕೊಂಡು ಒಂಡೋಗು.
ಹೋಕಲ್ವಾ?
ಹೋಗು ನೀನು.
ಹೋಗ್ಕಿಲ್ಲ ಕಣ, ಮನೆ ಬಿಟ್ಟು ಹೋಗ್ಕಿಲ್ಲ ನಾನು.
ಯಾಕೆ ಏಮಕ್ಕ ಇರಕ್ ಹೋಗಲ್ಲ?
ಬಡ್ದವಳೆ ಬಿಡ್ಲಿ,
ಏಮಕ್ಕ ಬೆಂಗ್ಳೂರ್ಗೆ ಹೋಯ್ತೈತೆ.
ಹೋಗ್ಲಿ.
ನಿಂಗ್ ಊಟ ಊಟ ಹಂಗೆ ಸತ್ತೈತಿಯಾ?
ಅಯ್ಯೋ, ಊಟ ಇಲ್ರಿ ಅವಳ. ಹಾಂ, ಊಟ ಅಂದ್ರೆ ಹೋಗ್ಬೇಡ ಅನ್ನಕತ್ತೈತೆ ಕಣವ.
ಅಕ್ಕ ಸಂಜಕ್ಕನ ಸವಿತಾ ಅಂದ್ಬಿಡ್ತೀನಿ ಐತಿ ಬಾರಕ್ಕೆ ನಿಮ್ಮ.
ನಂಗೆ ಇಷ್ಟಿನ ತನಕ ಮಾಡಿಕೊಟ್ಟವಳೆ.
ಈ ಥರ ಅಜ್ಜಿ ಅಜ್ಜಿದಿರ್ನ ಮತ್ತು ತಾತಂದಿರನ್ನ ರೇಗ್ಸೋದು ಅಂತಂದರೆ ನನಗೆ ತುಂಬ ಇಷ್ಟ. ಅವರು ಮುಗ್ಧತೆ ಮತ್ತು ಕ್ಯೂಟ್ನೆಸ್ ನೋಡೋದಕ್ಕೆ ನನಗೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಆ ಥರ ಮಾತಾಡಿಸಿದ್ದು ಮಾತಾಡಿದ್ದು ಅಷ್ಟೇ, ನೀವು ಯಾರೇನೋ ತಿಳ್ಕೊಳಕ್ಕೆ ಹೋಗ್ಬಿಡಿ. ಸೊ ಇಷ್ಟನ್ನೇ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಒಂಚೂರು ಅದ್ರ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.